ಶ್ರೀಯುತ ರಾಘವೇಂದ್ರ ಕೆ ಎಸ್ ಅವರು ಆಯ್ಕೆಯಾಗಿರ್ತಾರೆ. ಸೊ ಅದೇ ರೀತಿ ಸಾಲಗಾರರ ಕ್ಷೇತ್ರಕ್ಕೆ ನಾವು ಹೋದರೆ, ಸೊ ಎಸ್ ಸಿ ವಿಭಾಗದಲ್ಲಿ ಶ್ರೀಯುತ ಶಿವರಾಮ್ ಇವರು ಇನ್ನೂರ ತೊಂಬತ್ತೆರಡು ಮತಗಳನ್ನು ಪಡ್ಕೊಂಡಿದ್ರು. ಹಾಗೆ ಲಕ್ಷ್ಮಮ್ಮ ಇವರು ನೂರ ಅರವತ್ತೆಂಟು ಮತಗಳನ್ನು ಪಡ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಶ್ರೀಯುತ ಶಿವರಾಮ್ ಸರ್ ಇವರನ್ನ ವಿಜೇತ ಅಭ್ಯರ್ಥಿಯನ್ನು ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಸೊ ಹಾಗೆಯೇ ಸಾಮಾನ್ಯ ವರ್ಗದಲ್ಲಿ ಶ್ರೀಯುತ ಎಚ್ ಎಲ್ ಮಹಾಬಲೇಶ್ವರ ಇವರು ಮುನ್ನೂರ ಇಪ್ಪತ್ತ್ಮೂರು ಮತಗಳನ್ನು, ಅತ್ಯಧಿಕ ಮತಗಳನ್ನು ಪಡ್ಕೊಂಡು ಆ, ಪ್ರಥಮವಾಗಿ ಆ, ಏನು ಸಾಮಾನ್ಯ ವರ್ಗದಲ್ಲಿ ಏನು ಪ- ಮೊದಲಿಗರಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ಶ್ರೀಯುತ ರಘುನಾಥ್ ಕೆ ಎನ್ ಇವರು ಇನ್ನೂರ ತೊಂಬತ್ತೆರಡು ಮತಗಳನ್ನು ಪಡ್ಕೊಂಡು ಎರಡನೇವರಾಗಿ ಆಯ್ಕೆಯಾಗಿದ್ದಾರೆ. ಕೆ ಜಿ ಸುರೇಶ್ ಅವರು ಇನ್ನೂರ ಮೂವತ್ತಾರು ಮತಗಳನ್ನು ಪಡ್ಕೊಳ್ಳುವುದರ ಮೂಲಕ ಮೂರನೇವರಾಗಿ ಆಯ್ಕೆಯಾಗಿದ್ದಾರೆ. ಶ್ರೀಯುತ ಅನಿಲ್ ಕುಮಾರ್ ಎಲ್ ಸಿ ಅವರು ಇನ್ನೂರ ಐದು ಮತಗಳನ್ನು ಪಡ್ಕೊಳ್ಳುವುದರ ಮೂಲಕ ನಾಲ್ಕನೇವರಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ಶ್ರೀ ಶ್ರೀಯುತ ಕೆ ಆರ್ ಶ್ರೀಧರಮೂರ್ತಿ ಅವರು ನೂರ ಎಂಬತ್ತೈದು ಮತಗಳನ್ನು ಪಡ್ಕೊಂಡು ಐದನೇವರಾಗಿ ಆಯ್ಕೆಯಾಗಿರ್ತಾರೆ. ಹಾಗೆ ಉಳಿದಿರ್ತಕ್ಕಂಥ ಅಭ್ಯರ್ಥಿಗಳು ಶ್ರೀಯುತ ಮಲ್ಲೇಶ್ ನೂರ ಎಪ್ಪತ್ತೆಂಟು, ಸುರೇಶ್ ಎಂ ಎನ್ ನೂರ ಅರವತ್ತೊಂಬತ್ತು, ಸಿ ಪಿ ಮಹಾವೀರ್ ನೂರ ಅರವತ್ತೆಂಟು, ಧರ್ಮಪ್ಪ ಆರ್ ನೂರ ಇಪ್ಪತ್ತೈದು, ಪದ್ಮರಾಜ್ ತೊಂಬತ್ತೈದು ಹಾಗೂ ಶ್ರೀಯುತ ಜಿ ಕೆ ಸಂತೋಷ್ ಅವರು ಹನ್ನೊಂದು ಮತಗಳನ್ನು ಪಡ್ಕೊಂಡಿರ್ತಾರೆ. ಸೊ ವಿಜೇತರಾದ ಹಾಗೂ ಸ್ಪರ್ಧೆ ಮಾಡಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಹಾಗೂ ಶುಭವನ್ನು ಹಾರೈಸ್ತೇವೆ. ಹಾಗೆ ಸಾಲಗಾರರ ಕ್ಷೇತ್ರದಲ್ಲಿ ಬಿ ಸಿ ಎಂ ಬಿ ಇಂದ ಎರಡು ಜನ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದರು, ಶ್ರೀಯುತ ಕೆ ಪಿ ಓಂಕಾರ್ ಜೈನ್ ಹಾಗೂ Shri M J M J Nagaraj. ಶ್ರೀಯುತ ಕೆ ಪಿ ಓಂಕಾರ್ ಅವರು ಮುನ್ನೂರ ಮೂವತ್ತೊಂಬತ್ತು ಮತಗಳನ್ನು ಪಡ್ಕೊಂಡಿರ್ತಾರೆ. ಹಾಗೆ ಎಂ ಜೆ ನಾಗರಾಜ್ ಅವರು ನೂರ ಇಪ್ಪತ್ತ ನಾಲ್ಕು ಮತಗಳನ್ನು ಪಡ್ಕೊಂಡಿರ್ತಾರೆ. ಹಾಗಾಗಿ ಶ್ರೀಯುತ ಕೆ ಪಿ ಓಂಕಾರ್ ಇವರನ್ನ ವಿಜೇತ ಅಭ್ಯರ್ಥಿ ಅಂತ ಹೇಳಿ ನಾವು ಘೋಷಣೆಯನ್ನ ಮಾಡಿದ್ದೀವಿ. ಸೊ ಅದೇ ರೀತಿ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂತಹವರ ವಿವರಕ್ಕೆ ಬಂದ್ರೆ, ಪರಿಶಿಷ್ಟ ಪಂಗಡದಲ್ಲಿ ಶ್ರೀಯುತ ತಿಮ್ಮಪ್ಪ ಚುಕ್ಕಿಕೆರೆ ಇವರು ಆಯ್ಕೆಯಾಗಿರುತ್ತಾರೆ, ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಬೇರೆ ಯಾವುದೇ ಅರ್ಜಿಗಳು ಬರಲಿಲ್ಲ. ಹಾಗೆ ಬಿ ಸಿ ಎಂ ಎ ಅಲ್ಲಿ ಶ್ರೀಯುತ ಮಂಜಪ್ಪ ಬಿ ಹೆಸಗೆ ಇವರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಇಲ್ಲಿ ಇವರನ್ನು ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಅಂತಿಮವಾಗಿ ಮಹಿಳಾ ಮೀಸಲಾತಿಯಲ್ಲಿ ಶ್ರೀಮತಿ ತಾರಾದೇವಿ ಮುತ್ತಿಗೆ ಇವರು ಅವರು ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗೆಯೇ ಶ್ರೀಮತಿ ಜಯಲಕ್ಷ್ಮಿ ಶ್ರೀಪಾದ್ ಇವರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಒಟ್ಟು ಹನ್ನೊಂದು ಪ್ಲಸ್ ಒಂದು ಹನ್ನೆರಡು ಜನರ ನಿರ್ದೇಶಕರನ್ನ ನಾವು ಈ ರೀತಿಯಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಅಂತಿಮವಾಗಿ ಮೇಡಮ್ ಆದೇಶ, ಈಗ ಅವಿರೋಧ ಒಟ್ಟಾರೆಯಾಗಿ ಆಯ್ಕೆಯಾಗಿರ್ತಕ್ಕಂಥ ನಿರ್ದೇಶಕರ ಪಟ್ಟಿ ಈ ರೀತಿ ಇದೆ, ಹೇಳ್ಬಿಡ್ತೀವಿ. ಶ್ರೀಯುತ ರಾಘವೇಂದ್ರ ಕೆ ಎಸ್ ಕಾನ್ಮನೆ ಸಾಮಾನ್ಯ ಸಾಲ ಪಡೆಯರು. ಓಕೆ. ಶ್ರೀಯುತ ಎಚ್ ಎಲ್ ಮಹಾಬಲೇಶ್ವರ ಹೊನಗೋಡು ಸಾಮಾನ್ಯ ವರ್ಗ ಸಾಲ ಪಡೆದ. ರಘುನಾಥ್ ಕೆ ಎನ್ ಕಿರ್ವಾಸೆ ಸಾಮಾನ್ಯ ಸಾಲ ಪಡೆದ. ಕೆ ಜಿ ಸುರೇಶ್ ಕೆರೆಕೈ ಸಾಮಾನ್ಯ ಸಾಲ ಪಡೆದ. ಅನಿಲ್ ಕುಮಾರ್ ಎಲ್ ಸಿ ಲಿಂಗನಮನೆ ಸಾಮಾನ್ಯ ಸಾಲ ಪಡೆದ ವರ್ಗ. ಕೆ ಆರ್ ಶ್ರೀಧರಮೂರ್ತಿ ಕಳಸವಳ್ಳಿ ಸಾಮಾನ್ಯ ಸಾಲ ಪಡೆದ ವರ್ಗ. ಎಚ್ ಬಿ ಮಂಜಪ್ಪ ಹೆಸಿಗೆ ಹಿಂದುಳಿದ ವರ್ಗ ಎ ಸಾಲ ಪಡೆದಿದ್ದು. ಅದೇ ರೀತಿ ಶ್ರೀಯುತ ಕೆ ಪಿ ಓಂಕಾರ್ ಜೈನ್ ಕಂದ್ರೊಳ್ಳಿ ಹಿಂದುಳಿದ ವರ್ಗ ಬಿ ಸಾಲ ಪಡೆದಿದ್ದು. ಹಾಗೆಯೇ ಶ್ರೀಮತಿ ತಾರಾದೇವಿ ಡಿ ಮುತ್ತಗಿ ತುಮರಿ ಮಹಿಳೆ ಸಾಲ ಪಡೆದದ್ದು. ಶ್ರೀಮತಿ ಜಯಲಕ್ಷ್ಮಿ ಶ್ರೀಪಾದ ತುಮರಿ ಮಹಿಳೆ ಸಾಲ ಪಡೆದಿದ್ದು. ಶ್ರೀಯುತ ತಿಮ್ಮಪ್ಪ ಚುಟ್ಟಿಕೆರೆ ಪರಿಶಿಷ್ಟ ಪಂಗಡ ಸಾಲ ಪಡೆದಿದ್ದು. ಶ್ರೀಯುತ ಶಿವರಾಮ್ ಸಂಸ್ಥೆ ಪರಿಶಿಷ್ಟ ಜಾತಿ ಸಾಲ ಪಡೆದಿದ್ದು, ಒಟ್ಟು ಹನ್ನೆರಡು ಜನರ ನಿರ್ದೇಶಕರನ್ನ ನಾವು ಈ ರೀತಿ ಆಯ್ಕೆ ಮಾಡಿದ್ದೀವಿ. ಸಹಕರಿಸಿರ್ತಕ್ಕಂಥ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇವತ್ತಿನ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. Thank you.